ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ vlog ಬಂದುಬಿಟ್ಟು ತಮ್ಮನೇಲಿ ನೋಡಿನೇ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ನಾನು ಯಾವುದ್ರದ್ದು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಫಸ್ಟಿಗೆ ಬಂದುಬಿಟ್ಟು ಬೆಳಿಗ್ಗೆ ಕೆಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಮೇಲೆ ಬಂದೆ. ಗಿಡಗಳಿಗೆ ಒಂದು ಸ್ವಲ್ಪ ಎಲ್ಲ ನೀರು ಹಾಕಬೇಕಾಗಿತ್ತು, ಹಾಗೆ ಹೂವುಗಳು ಬಿಟ್ಟಿತ್ತು, ಅದನ್ನೆಲ್ಲ ತೆಗಿಯೋಣ ಅಂತ ಹೇಳ್ಬಿಟ್ಟು ಬಂದೆ. ರೋಸ್ಗಳಂತೂ ತುಂಬ ಎಲ್ಲ ಅರಳ್ಕೊಂಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ನಾನು 2 ದಿನ ಆಗಿದ್ದು ಮೇಲೆ ಬಂದು ಸರಿ ಅಂತ ಹೇಳ್ಬಿಟ್ಟು ಈಗೆಲ್ಲ ಹೂವುಗಳನ್ನು ತೆಗಿಯೋಣ ಅಂತೇಳಿ ಅಂದ್ಕೊಂಡೆ. ನನಗೆ ಈ ಪಿಂಕ್ ಕಲರ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಇದು. ಇದನ್ನು ವೆಂಕಟರಮಣ ಸ್ವಾಮಿ ದೇವರಿಗೆ ಇಡ್ತಾರೆ, ಅಂದರೆ ಅದರದ್ದು ಒಂಥರ ಕನಕಾಂಬರ ಕಲರ್ ಬರುತ್ತೆ, ಕೇಸರಿ ಕಲರು, ಇದು ಪಿಂಕ್ ಕಲರ್ ಬರುತ್ತೆ. ನಾನು ಅದನ್ನು ಇಷ್ಟಪಟ್ಟು ತೊಗೊಂಡಾಗ್ದೆ. ಈಗ ಬರಲೋ ಬೇಡವೋ ಅಂತ ಬರ್ತಾಯಿದೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ವೀಳ್ಯದೆಲೆ ಗಿಡ ಎಲ್ಲ ಕೇಳ್ತಾಯಿದ್ರು ಹೇಗೆ ಬರ್ತಾಯಿದೆ ಏನು ಅಂತ. ವೀಳ್ಯದೆಲೆ ಗಿಡ ಚೆನ್ನಾಗಿ ಚಿಗುರ್ಕೊಂಡು ಬರ್ತಿದೆ. ಈ ಹೂವನ್ನ ನೀವು ನೋಡ್ಬೋದು. ಸ್ವಲ್ಪ ಒಂದಿನ ಏನಾದರೂ ನೀರು ಹಾಕಿಲ್ಲ ಅಂತಂದರೆ ಒಳ್ಳೆ ಅಜ್ಜಿ ಥರ ಆಗಿಬಿಡುತ್ತೆ. ಅದ್ರ ಹೂವು ಮಾತ್ರ ನೋಡೋಕ್ಕೆ ಸೂಪರಾಗಿರುತ್ತೆ. ನೆಕ್ಸ್ಟು ದಾಸವಾಳ ಎಲ್ಲನೂ ಹೂವು ಬಿಟ್ಟಿತ್ತು. ಅದು ಪುಟ್ಟ ಗಿಡ ಆದರೂ ಎಷ್ಟು ಹೂವು ಬಿಡ್ತಾ ಇರುತ್ತೆ ಗೊತ್ತಾ, ಒಂದು ದಿನಕ್ಕೆ ಒಂದು ಹೂವನಾದರೂ ಬಿಡ್ತಾನೆ ಇರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಕಿತ್ಕೊಂಡು ಹೋಗಿ ಹೇಗಿದ್ರು ದೇವ್ರ ಗಿಡಕ್ಕೆ ಬೇಕು ಅಂತ ಹೇಳಿ ಎಲ್ಲ ತೆಗ್ದಿಡೋಣ, ಪೂಜೆಗಾಗುತ್ತೆ ಅಂತ ಹೇಳಿ. ನೆಕ್ಸ್ಟು ರೋಸ್ ಗಿಡ ಎಲ್ಲನೂ ಒಂಥರ ಎಲ್ಲನೂ ಬಲ್ತ್ಕೊಂಡು ಹಂಗೆ ಆಗಿಬಿಟ್ಟಿತ್ತು. ಅದನ್ನೆಲ್ಲ ತೆಗೆದು ಅದನ್ನು ಕಟ್ ಮಾಡೋಣ, ಆವಾಗ ಏನಾಗುತ್ತೆ ಅಂದರೆ ಚಿಗುರ್ಕೊಂಡು ಚೆನ್ನಾಗಿ ಬರೋದಕ್ಕೆ ಚಾನ್ಸಸ್ ಆಗುತ್ತೆ ಅಂತ ಹೇಳಿ. ನೆಕ್ಸ್ಟು ಬಂದುಬಿಟ್ಟು ವೀಳ್ಯದೆಲೆ ಗಿಡ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಈಗ ನಾವು ಕಳಶಕ್ಕೆ ಆಗಲಿ ಏಂತಕ್ಕೆ ಆಗಲಿ ವೀಳ್ಯದೆಲೆ ತರ್ತಾ ಇಲ್ಲ, ಮನೆಯಲ್ಲೇ ಇರುತ್ತಲ್ವ, 5 ಎಲೆ ಆದರೆ ಸಾಕು ಅಂತ ಹೇಳಿ ಅದನ್ನೇ ಕಟ್ ಮಾಡ್ಕೊಳ್ತೀವಿ. ಆದರೆ ಚಳಿಗೆ ಏನಾಗ್ತಾಯಿದೆ ಅಂದರೆ ಸ್ವಲ್ಪ ಸೂರ್ಣೆ ಅಂತಾರಲ್ವ, ಆ ಥರ ಸುತ್ಕೊಂಡ್ಬಿಟ್ಟಿತ್ತು. ಅದ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ರೆಡಿ ಆಗಿಬಿಟ್ಟು ಅಂಗಡಿಗೆ ಹೋಗ್ಬಿಟ್ಟು ಬರೋಣ, ಒಂದು ಸ್ವಲ್ಪ ನನಗೆ ಹ್ಯಾಂಟಿಕ್ ಪೀಸ್ ಬೇಕಾಗಿತ್ತು, ಅದನ್ನು ನೋಡ್ಕೊಂಡು ಬರೋಣ, ಹೇಗಿದೆ ಚಿನ್ನದ ರೇಟು ಎಲ್ಲ ಅಂತ ಕೇಳಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿ ಸಾಕಷ್ಟು ಓಲೆಗಳನ್ನು ನೋಡಿದೆ, ನನಗೆ ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ, ಒಂದು ಸ್ವಲ್ಪ ಚೆನ್ನಾಗಿರೋದು ತೊಗೊಳ್ಳೋಣ ಅಂತ ಅನ್ನಿಸ್ತು. ಸರಿ ಅಂತ ಹೇಳ್ಬಿಟ್ಟು ನಾನು ನನ್ನ ಫ್ರೆಂಡ್ ಇಬ್ಬರು ಹೊರಟ್ವಿ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಆದರೆ ಚಿನ್ನದ ರೇಟ್ ಕೇಳಿ ಬೇಜಾರಾಗೋಯ್ತು ನನಗಂತೂ, ಏನು ಇಷ್ಟೊಂದು ಬೆಲೆನಾ, ನಾವು ಹೆಣ್ಮಕ್ಳು ಸಣ್ಣ ಪುಟ್ಟ saving ಮಾಡಿ ಈ ಇಷ್ಟು ಬೆಲೆ ಆಗಿಬಿಟ್ರೆ ಹೇಗೆ ನಾವು ತೊಗೊಳ್ಳೋದು ಅಂತೇಳ್ಬಿಟ್ಟು ನಾನು ಈ ಓಲೆನ ಹಾಕಿ ನೋಡಿದೆ. ಅದು ನನಗೆ ಕರೆಕ್ಟಾಗಿ ಕಾಣಿಸ್ತಾ ಇತ್ತು.
ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ವಿ, ಎಷ್ಟು ಗ್ರಾಮ್ ಇದೆ, ಏನಿದು, ಇದೆಷ್ಟು ಬೆಲೆ ಬಾಳುತ್ತೆ ಅಂತೆಲ್ಲ ಕೇಳಿದ್ವಿ. ಆದರೆ ನನಗದು ಒಂದು ಸ್ವಲ್ಪ ಡೊಂಕಾದಂಗೆ ಕಾಣಿಸ್ತಾ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಅದಕ್ಕೆ ನಾವು ಬಿಲ್ ಹಾಕ್ಸಿದ್ವಿ. ಅಂದರೆ ಎಷ್ಟಾಗುತ್ತೆ ಅಮೌಂಟ್ ನೋಡಿ ಅಂತ ಹೇಳ್ಬಿಟ್ಟು ಎಲ್ಲನೂ ರೇಟ್ ಹಾಕ್ಸಿದ್ವಿ. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಡೈಲಿ ಯೂಸ್ಗೆ ಒಂದು ಓಲೆ ಬೇಕಾಗಿತ್ತು ನನಗೆ, ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ಎರಡನ್ನೂ ನೋಡಿದ್ವಿ. ಬೆಲೆ ಕೇಳಿದ ತಕ್ಷಣ ನನಗೆ ಬೇಜಾರಾಯಿತು. ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಬಿಲ್ ಅನ್ನೋದು ಹಾಕಿ ಕೊಟ್ಬಿಟ್ಟು, ಹಾಕಿ ಎಷ್ಟಾಗುತ್ತೆ ಏನು ಇದ್ರ ಬಜೆಟ್ ಬಂದರೆ ನಾವು ತೊಗೊಳ್ತೀವಿ ಅಂತ ಹೇಳಿ ಸ್ವಲ್ಪ ಅಡ್ವಾನ್ಸ್ ಅನ್ನೋದು ಕೊಟ್ಬಿಟ್ಟು ಬಂದ್ವಿ. ಆಮೇಲೆ ನನಗೆ ದುಡ್ಡುದು ಚಿಂತೆ ಆಗಿತ್ತು. ಸರಿ ಏನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತಿದ್ದೆ. ಆಮೇಲೆ ಎದ್ಕೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಏನಾದರೂ ಕೆಲಸ ಮಾಡೋಣ, ಆಮೇಲೆ ಏನಾದರೂ ಯೋಚನೆ ಬರ್ಬೋದು ಅಂತ ಹೇಳ್ಬಿಟ್ಟು ನಿಜ ಹೇಳ್ತೀನಿ, ಸೀರೆಗಳಲ್ಲಿ ನಾನು ತೆಗೆದು ಸೀರೆಗಳಲ್ಲಿ ಅಂದರೆ ಇವಾಗ ಕೊಟ್ಟಿರ್ತಾರಲ್ವ, ನಮ್ಮ ಮನೆಯವರಾಗ್ಬೋದು ಇಲ್ಲ ನಮ್ಮಮ್ಮ ಬಂದಾಗ ಆಗ್ಬೋದು ಕೊಟ್ಟಿರ್ತಾರೆ. ಆ ಸೀರೆಗಳಲ್ಲಿ ನಾನು ಇಟ್ಬಿಟ್ಟಿದ್ದೀನಿ, ಅದು ನನಗೆ ಗೊತ್ತಾಗಲಿಲ್ಲ. ಮತ್ತು ನೆಕ್ಸ್ಟು ಹುಂಡಿಯಲ್ಲಿ ಒಂದಷ್ಟು ಕಾಸನ್ನೋದು ಹಾಕಿಟ್ಟಿದ್ದೆ. ಅಂದರೆ ಈ 24ರಲ್ಲಿ ಒಂದಷ್ಟು ಸೇವಿಂಗನ್ನು ಮಾಡಿದ್ದೆ. ಅದನ್ನೆಲ್ಲನೂ ಸೀರೆಗಳಲ್ಲಿ ನಡುವೆ ನ್ಯಾವಾಗಿ ತೆಗಿಲಿಲ್ಲ, ಮತ್ತು ನ್ಯಾವಾಗಿ ಜೋಡಿಸ್ಲಿಲ್ಲ, ತೆಗೆದು ತೆಗೆದು ಹಾಗೇ ಇಟ್ಬಿಟ್ಟಿದ್ದೀನಿ. ಪರ್ಸಲ್ಲಿ ನೋಡಿದ್ರು ಕಾಸು ಸಿಗ್ತಾಯಿದೆ, ಮತ್ತು ಸೀರೆಗಳಲ್ಲಿ ನೋಡಿದ್ರೂ 500 ಈ ಥರ ಅಮ್ಮ ಬಂದಾಗ ಅಪ್ಪ ಬಂದಾಗ ಕೊಟ್ಟಿರುವಂಥ ಅಮೌಂಟ್ಸನ್ನು ನಾನೇನು ಮಾಡಿದ್ದೀನಿ, ಕೊಟ್ಟಿರ್ತಾರಲ್ವ, ಈಗೇನು ನನಗಿದು ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಪರ್ಸ್ಗೆ ಹಾಕದೆ ಸೀರೆಗಳಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ. ಆವಾಗ ಏನಿದು ಸೀರೆಗಳಲ್ಲಿ ತೆಗೆದು ನೋಡ್ತಾ ಇದ್ದರೆ ನನಗೆ ದುಡ್ಡು ಅನ್ನೋದು ಸಿಗ್ತಾಯಿತ್ತು. ಆವಾಗ ಎಷ್ಟು ಖುಷಿಯಾಯಿತು ಅಂದರೆ, ನಾನು ಏನೋ ಒಂದು ಇಷ್ಟಪಡ್ತೀನಲ್ವ, ಇದಿಷ್ಟು ಬೇಗ ನನಗೆ ಸಿಗುತ್ತೆ ಅಂತ ಒಂದು ದೊಡ್ಡ ಖುಷಿಯಾಯಿತು. ಇದ್ರ ಜೊತೆ ನನ್ನ ಮಗ ಬೇರೆ ತರಲೆ ಮಾಡ್ತಾನೇ ಇದ್ದ, ಬಾಗಿಲು ತೆಗಿಯೋದು ಇದನ್ನದು ಅಂತ ಹೇಳ್ಬಿಟ್ಟು. ಸರಿ ಸೀರೆಗಳನ್ನೆಲ್ಲ ಹ್ಯಾಂಗಲ್ಗೆ ಹಾಕ್ಬಿಡೋಣ, ಯಾವ್ಯಾವ ಕಲರ್ಸ್ ಇದೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದೊಂದು ಕಲರ್ಸ್ ಇರೋದನ್ನು ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತಲ್ವ, ಅದನ್ನೆಲ್ಲ ಈ ರೀತಿಯಾಗಿ ಒಂದೊಂದು ಆ್ಯಂಗಲ್ಗೆ ಮೂರು ಮೂರು ಸೀರೆ ಅಂತ ಹೇಳ್ಬಿಟ್ಟು ಆ ಬ್ಲೌಸ್ಗಳನ್ನು ಕೂಡ ಅದೇ ಸೀರೆಯಲ್ಲೇ ನಾನು ಹಾಕಿಟ್ಕೊಂಡೆ. ಈ ಥರ ಇಟ್ಟಿದ್ದಕ್ಕೇನೋ ನನಗೆ ಗೊತ್ತಾಗಲಿಲ್ಲ, ಅದಕ್ಕೆ ಸರಿ ಈ ಥರ ಹಾಕಿಡೋಣ, ಇದು ಏನೋ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಹ್ಯಾಂಗಲ್ಗೆ ಹಾಕಿಡೋಣ ಅಂತ ಹೇಳ್ಬಿಟ್ಟು ನಾನು ಹ್ಯಾಂಗಲ್ಗೆ ಹಾಕಿ ಇಡ್ತಾಯಿದ್ದೆ. ಸಾಫ್ಟ್ ಸೀರೆಗಳೇ ಬೇರೆ, ಸಿಲ್ಕ್ ಸೀರೆಗಳೇ ಬೇರೆ, ಮತ್ತು ಮೈಸೂರು ಕ್ರೇಪ್ ಸ್ಯಾರೀಸೇ ಬೇರೆ ಎಲ್ಲ ಇತ್ತಲ್ವ. ಇದನ್ನೆಲ್ಲನೂ ಸಾಕಷ್ಟು ನನ್ನ ಮದುವೆಲಿ ತೊಗೊಂಡಿರುವಂಥ ಸೀರೆಗಳು ಎಲ್ಲ ಇದೆ, ಉಡೋದೆಲ್ಲ ಕಮ್ಮಿನೇ ಅಂತೇಳ್ಬಿಟ್ಟು ಎಲ್ಲನೂ ಒಂದೊಂದಕ್ಕೆ ಹಾಕಿ ಇಡ್ತಾಯಿದ್ದೆ. ನನಗದೇನೋ ಗೊತ್ತಿಲ್ಲ, ಸೀರೆ ಉಟ್ಕೋಬೇಕು ಅಂದರೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ, ಏನಾದರೂ ಹಬ್ಬ ಹರಿದಿನ ಫಂಕ್ಷನ್ಗಳಿಗೆ ಉಟ್ಕೊಳ್ಳೋಕೆ ಆಸೆ ಆಗುತ್ತೆ. ಮಿಕ್ಕಿದ ಟೈಮಲ್ಲಿ ವಾರಗಳಲ್ಲಿ ಸೀರೆ ಹಾಕ್ಕೊಂಡು ಪೂಜೆ ಮಾಡಬೇಕು ಅನಿಸುತ್ತೆ. ಆದರೆ ನಾನೀಗಿರೋ ಪರಿಸ್ಥಿತಿ ಅಂದರೆ ನಾನು ಈಗ ಕನ್ಸೀವ್ ಆಗಿರೋದ್ರಿಂದ ನಾನು ಸೀರೆ ಹಾಕ್ಕೊಂಡು ಎಲ್ಲ ಕೆಲಸ ಮಾಡಿಕೊಂಡು ನಾನು ಪೂಜೆ ಮಾಡೋಷ್ಟರಲ್ಲಿ ಸಾಕಾಗುತ್ತೆ ನನಗೆ. ಅದರದ್ದು ಫಜೀತಿನೇ ಬೇಡ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಈ ರೀತಿಯಾಗಿ ಹ್ಯಾಂಗಲ್ಗೆ ಹಾಕಿ ಅದರದ್ದೇ ಆದ ಬ್ಲೌಸ್ಗಳನ್ನೆಲ್ಲನೂ ಹಂಗೆ ಇಟ್ಕೊಂಡೆ. ನಮಗೆ ಮತ್ತೆ ನಾನು ಇನ್ನೊಂದು ಬ್ಲೌಸ್ಗಳನ್ನು ಒಂದು ಬ್ಯಾಗಲ್ಲಿ ಹಾಕಿಟ್ರೆ ಅದು ನನಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿಯಾಗಿ ಜೋಡಿಸ್ಕೊಳ್ತಾ ಇದ್ದೆ. ಫೈನಲ್ ಲುಕ್ ಅಂತಂದರೆ ಈ ರೀತಿಯಾಗಿ ಬಂತು. ಕೆಳಗಡೆ ಎಲ್ಲ ಫುಲ್ಲು ಸಾಫ್ಟ್ ಸೀರೆಗಳು, ಮೇಲೆಲ್ಲ ನಾನು ಬೇಗ ವೇರ್ ಮಾಡ್ತೀನಿ ಆ ಥರದ್ದು. ಮತ್ತು ನನಗೆ ಸ್ಟಿಚ್ ಮಾಡೋಂಥ ಸೀರೆಗಳನ್ನೇ 2 ಕವರ್ ಇತ್ತು. ಮತ್ತು ನೈಟೀಸ್ ಅಂತ ತೊಗೊಳ್ಳು ಬಂದಿದ್ದೆ, ಅದನ್ನು ಹಂಗೆ ಇತ್ತು. ಅಮ್ಮನ ಸೀರೆಗಳು, ನನ್ನ ಸೀರೆಗಳು ಎಲ್ಲ ಜೋಡಿಸಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಹೇಗಿದೆ ಹೇಳಿ? ನಿಮಗೇನಾದರೂ ಈ ರೀತಿ ಇಟ್ಟಿರೋದು ನನಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಇದು ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಮೀಶೋಯಿಂದ ಈ ಬ್ಯಾಗ್ಗಳನ್ನು ತರಿಸಿದ್ದೆ. ಅಂದರೆ ಇವು ಬ್ಲೌಸ್ಗಳು ಬಂದುಬಿಟ್ಟು ಬೇರೆ ಬೇರೆದು, ಅಂದರೆ ಪ್ಲೈನ್ ಇರುತ್ತಲ್ವ, ನಾವು ಯಾವುದೇ ಸೀರೆಗೂ ಮ್ಯಾಚ್ ಮಾಡಿ ಹಾಕೋಬೋದು ಅಂತೇಳಿ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಫುಲ್ಲು ಲೆಗ್ಗಿನ್ಸ್ಗಳು ಮತ್ತು ಪೆಟಿಕೋಟ್ಗಳನ್ನು ಈ ರೀತಿಯಾಗಿ ಜೋಡಿಸಿಟ್ಕೊಂಡೆ. ನೆಕ್ಸ್ಟು ಬಂದುಬಿಟ್ಟು ಡ್ರೆಸ್ಗಳು, ನಾನೇನು ಜಾಸ್ತಿ ಯೂಸ್ ಮಾಡಲ್ವಲ್ಲ ಆ ಥರ ಡ್ರೆಸ್ಗಳನ್ನು ಈ ರೀತಿ ಬ್ಯಾಗ್ ಹಾಕಿಕ್ಕಿದ್ದೆ. ಮತ್ತು ಒಂದು ಚಿಕ್ಕ ಬ್ಯಾಸ್ಕೆಟಲ್ಲಿ ಇನ್ನರ್ವೇರ್ಸನ್ನು ಇಟ್ಟಿದ್ದೆ, ಯಾಕಂದರೆ ಅದು ಕೈಗೆ ಹುಡುಕಿದ ತಕ್ಷಣ ಸಿಗಬೇಕು ಅಂತ ಹೇಳಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ನನಗೆ ಈ ಬ್ಯಾಗ್ಸ್ ತರಿಸಿದ್ದು ತುಂಬ ಯೂಸ್ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು. ಫೈನಲಿ ಈ ರೀತಿಯಾಗಿ ನಾನು ಜೋಡಿಸ್ಕೊಂಡೆ. ಹೇಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ನೈಟೀಸ್ ಎಲ್ಲ ಒಂದು ಕಡೆ, ಡ್ರೆಸ್ಗಳೇ ಒಂದು ಕಡೆ, ಪ್ರತಿಯೊಂದು ಬ್ಯಾಗ್ಗಳಿತ್ತು. ಆ ಬ್ಯಾಗ್ಗಳು ಕೂಡ, ಅಂದರೆ ಬ್ಯಾಗ್ಗಳು ತುಂಬ ಕಡಿಮೆನೇ ಇರೋದು ನನ್ನ ಹತ್ರ, ಒಂದು 3 ಇಲ್ಲ 4 ಬ್ಯಾಗ್ ಇರ್ಬೋದು ಅಷ್ಟೇ, ಹ್ಯಾಂಡ್ ಬ್ಯಾಗ್ಸು. ಇಷ್ಟನ್ನು ಇಟ್ಕೊಳ್ಳೋಕ್ಕೆ ಜಾಗ ಸಾಲಲ್ಲ ಅಂತೇಳ್ಬಿಟ್ಟು ಇಷ್ಟು ಕರೆಕ್ಟಾಗಿ ಆಗೋ ಥರ ನಾನು ಇಟ್ಕೊಂಡೆ. ನೆಕ್ಸ್ಟು ಮತ್ತು ನಾನು ಒಡವೆ ಅಂಗಡಿಗೆ ಹೋದೆ. ನನ್ನ ಹತ್ರ ಇರುವಂಥ ದುಡ್ಡೆಲ್ಲನೂ ತಗೊಂಡು ಎಲ್ಲ ಲೆಕ್ಕ ಮಾಡಿಕೊಂಡು ನಾನು ತಗೊಂಡು ಹೋದೆ. ಫೈನಲ್ಗೆ ನಾನು ಮತ್ತೆ ಓಲೆನ ಚೇಂಜ್ ಮಾಡಿಬಿಟ್ಟೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಓಲೆಯನ್ನು ತೊಗೊಂಡೆ ಅಂತ ಹೇಳ್ಬಿಟ್ಟು. ನೋಡ್ಬೋದು ನೋಟ್ಗಳೆಲ್ಲ ಯಾವ ಥರ ಇದೆ ಮಡ್ಚ್ಕೊಂಡು ಮಡ್ಚ್ಕೊಂಡು ಅಂತ ಹೇಳ್ಬಿಟ್ಟು. ನಾವು ಹೆಣ್ಮಕ್ಳು ಹೇಗೆಲ್ಲ ಇಟ್ಟಿರ್ತೀವಿ ಅನ್ನೋದೇ ಗೊತ್ತಾಗೋದಿಲ್ಲ. ಫೈನಲಿ ನನಗೆ ಇಷ್ಟು ದುಡ್ಡನ್ನೋದು ಕೈಗೆ ಸಿಕ್ತು. ಆ ತಾಯಿ ಮಹಾಲಕ್ಷ್ಮೀ ದೇವಿ ನನಗೆ ಇಷ್ಟು ದುಡ್ಡನ್ನು ಸೇವ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಟ್ಲು. ನೆಕ್ಸ್ಟ್ ಬಂದುಬಿಟ್ಟು ನಾನು ಉಂಡಿಗೆ ಯಾವ ಥರ ಸೇವ್ ಮಾಡಿ ಹಾಕ್ತಾಯಿದ್ದೆ ಅನ್ನೋ ಒಂದು ವೀಡಿಯೋನ ಹಾಕ್ತೀನಿ. ಖಂಡಿತ ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ. ಅದರಿಂದನೂ ನನ್ನಿಂದ ನೀವು ಒಂದಷ್ಟು ಇನ್ಫಾರ್ಮೇಷನನ್ನು ನೀವು ತೊಗೊಳ್ಬೋದು ಅಂತ ಹೇಳ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ನಾನು ಏನು ಒಡವೆ ಇಸ್ಕೊಂಡೆ, ಯಾವ ಥರ ಓಲೆ ಇಸ್ಕೊಂಡೆ ಅನ್ನೋದನ್ನು ಶೇರ್ ಮಾಡ್ತೀನಿ. ತಪ್ಪದೆ ಮಿಸ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆಗ್ತಾ ಇದೆಯಾ? ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Take care, bye.